ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ವಸ್ತ್ರಮಲೆ ವಸ್ತ್ರಮಲೆ ದರ್ಶನವನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಸ್ತ್ರಮಲೆನ ಈ ಹಿಂದೆ ಪರಿಚಯವನ್ನ ಮಾಡಿದ್ದೆ. ಅಮಾವಾಸ್ಯೆಯ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ವಸ್ತ್ರಮಲೆ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಆನೆ ಮರ ಮುರಿತೈತೆ. ಈ ವಸ್ತ್ರಮಲೆ ಸಾಮಾನ್ಯವಾಗಿ ಸೊ ಮಹದೇಶ್ವರ ಬೆಟ್ಟ ನಡುಮಲೆ ಎದುರು ಭಾಗದಲ್ಲಿರ್ತಕ್ಕಂಥ ಆನೆ ತಲೆ ದಿಂಬದ ಸಮೀಪದಲ್ಲಿದೆ. ಮಹದೇಶ್ವರರ ಪ್ರತಿಮೆಯ ದರ್ಶನವನ್ನ ಭಕ್ತಾದಿಗಳು ಪಡೆಯಬಹುದು. ಸೊ ಇದು ಅರಣ್ಯ ಪ್ರದೇಶವಲ್ಲ, ಅರಣ್ಯ ಪ್ರದೇಶವನ್ನು ಹೊರತುಪಡಿಸಿ ನಮ್ಮ ಈ ಭಾಗವಾಗಿ ಅಂದ್ರೆ ಜಮೀನೇನಿದೆ, ಜಮೀನು ಸೇರ್ಕೊಂಡಿದೆ. ವಸ್ತ್ರಮಲೆಗೆ ಭಕ್ತಾದಿಗಳು ತಮ್ಮಡಪ್ಪವರ ಸಹಕಾರದಿಂದ ಆಗಮಿಸ್ಬೋದು. ತಾವು ಸಹ ವಸ್ತ್ರಮಲೆ ದರ್ಶನವನ್ನು ಪಡೆಯಬಹುದು. ಸೊ ಇತ್ತೀಚೆಗೆ ನಾವು ಎಪ್ಪತ್ತೇಳು ಮಲೆ ದರ್ಶನವನ್ನ ಭಕ್ತಾದಿಗಳಿಗೆ ನೀಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಸೊ ಕೆಲವೊಂದು ಮಲೆಗಳಿಗೆ ಭಕ್ತಾದಿಗಳು ಪ್ರವೇಶವನ್ನ ಮಾಡಿ ಸೊ ಅಲ್ಲಿರ್ತಕ್ಕಂಥ ಪ್ರಕೃತಿಯ ಒಂದು ಸೌಂದರ್ಯತೆಯನ್ನ ಸರ್ವನಾಶ ಮಾಡ್ತಕ್ಕಂಥ ಒಂದು ಆ, ವಿಚಾರಗಳು ತಿಳಿದು ಬಂತು. ಆದ್ದರಿಂದ ಹಿರಿಯ ಅಧಿಕಾರಿಗಳ ಸಹಕಾರದಿಂದ ಅವರ ಒಂದು ಮಾರ್ಗದರ್ಶನದಿಂದ ಸೊ ಎಪ್ಪತ್ತೇಳು ಮಲೆ ದರ್ಶನಕ್ಕೆ ನಿಷೇಧವನ್ನ ಮಾಡಿರ್ತೀವಿ. ಸೊ ದಯವಿಟ್ಟು ಭಕ್ತಾದಿಗಳು ಎಲ್ಲೆಲ್ಲಿ ಭಗವಂತನ ದರ್ಶನವನ್ನು ಪಡಿಬೋದು, ಯಾವೆಲ್ಲ ಮಲೆಗಳಿಗೆ ಪ್ರವೇಶವನ್ನು ನೀಡ್ಬೋದು, ಸಂಪೂರ್ಣ ಡೀಟೇಲ್ಸನ್ನು ನೀಡಿರ್ತೀನಿ. ಸೊ ಆ ಮಲೆಗಳಿಗೆ ಮಾತ್ರ ಭಕ್ತಾದಿಗಳು ಪ್ರವೇಶ ನೀಡಿ ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಿರಿ. ಸೊ ಎಲ್ಲ ಮಲೆಗಳಿಗೂ ಪ್ರವೇಶ ಮಾಡ್ತಕ್ಕಂಥ ಒಂದು ಸಾಹಸವನ್ನು ಮಾಡಬೇಡಿ. ಸೊ ಆಯ್ತು, ಒಂದು ವರ್ಷದ ಮೇಲೆ ಆಯ್ತು ಇಲ್ಲಿ ಬಂದು. ಹ್ಮ್ ಇಲ್ಲ, ಎರಡು ಸಲ ಬಂದಿದ್ದೀನಿ ಅಕ್ಕ. ಯಾವುದು ಇದು? ವಸ್ತ್ರಮಲೆ. ಸೊ ಅಮಾವಾಸ್ಯೆಯ ಪ್ರಯುಕ್ತ ವಸ್ತ್ರಮಲೆ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಬಂಧುಗಳೇ. ವಸ್ತ್ರಮಲೆಯ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಸೊ ಲಾಸ್ಟ್ ಟೈಮ್ ನೀಡಿದ್ದೆ, ಅದು ನಮ್ಮ ಮಲೆ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಪ್ರಸಾರವನ್ನು ಮಾಡಿರ್ತೇನೆ. ಆದರೆ ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜಲ್ಲಿ ಪ್ರಸಾರವನ್ನು ಮಾಡಿಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ವಸ್ತ್ರಮಲೆ ದರ್ಶನವನ್ನು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಏನಂತ ಇನ್ನೇನು ಬಂದಕ್ಕ ಬನ್ನಿ. ಅಮಾವಾಸ್ಯೆಯ ಪ್ರಯುಕ್ತ ಸೊ ಮಾದಪ್ಪ ಪವಾಡ ಮೆರೆದಂತಹ ಪುಣ್ಯ ಸ್ಥಳಗಳಿಗೆ ಆಗಾಗ ಭೇಟಿ ನೀಡ್ತಾ ಇರ್ತೀವಿ. ಸೊ ಇತ್ತೀಚೆಗೆ ಎಪ್ಪತ್ತೇಳು ಮಲೆ ಪ್ರವಾಸವನ್ನ ನಿಲ್ಲಿಸಿರ್ತೇವೆ. ಕಾರಣ ಏನಪ್ಪ ಅಂದ್ರೆ ನಮ್ಮ ಅರಣ್ಯ ಪ್ರದೇಶಗಳು ಹದಗೆಡಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಈ ಒಂದು ಆ ಮಹದೇಶ್ವರರ ಎಪ್ಪತ್ತೇಳು ಮಲೆಯ ಸುಂದರವಾದ ಪ್ರಕೃತಿಯ ತಾಣ, ಹಾಗೆ ಪ್ರಾಣಿ ಪಕ್ಷಿಗಳ ಸಂಕುಲ ಆ ಒಂದು ಭಗವಂತನ ಸನ್ನಿಧಿಲಿ ರಾರಾಜಿಸ್ಲಿ ಅಂತ ಹೇಳ್ತಾ ಸೊ ಇತ್ತೀಚೆಗೆ ಎಪ್ಪತ್ತೇಳು ಮಲೆ ಪ್ರವಾಸವನ್ನ ನಿಷೇಧ ಮಾಡಿರ್ತೀವಿ. ಕಾರಣ ಏನಪ್ಪ ಅಂದ್ರೆ ಸೊ ಅಲ್ಲಿಗೆ ಮನುಷ್ಯ ಅಂತಕ್ಕಂಥ ಪ್ರಾಣಿ ಪ್ರವೇಶ ನೀಡಿ ಅಲ್ಲೆಲ್ಲ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಹಾಕಿ ಅವ್ರು ಬೇಕಾದ್ದು ಬೇಡದೇ ಇರೋದು ಅನ್ಯ ಚಟುವಟಿಕೆಗಳನ್ನ ಮಾಡಬಾರ್ದು ಅಂತ ಸೊ ನಾನು ಎಪ್ಪತ್ತೇಳು ಮಲೆ ದರ್ಶನಕ್ಕೆ ಬ್ರೇಕ್ ಹಾಕಿರ್ತೀವಿ. ಯಾರು ಸಹ ಎಪ್ಪತ್ತೇಳು ಮಲೆ ದರ್ಶನಕ್ಕೆ ಮುಂದಾಗಬೇಡಿ. ಮಹದೇಶ್ವರ ನಡುಮಲೆ ಸನ್ನಿಧಿ ಇದೆ. ಸೊ ಅದರ ಸುತ್ತಮುತ್ತ ಇರ್ತಕ್ಕಂಥ ಮಲೆಗಳಿಗೆ ದರ್ಶನವನ್ನು ಮಾಡಿ ಅಂತ ಈ ವಿಡಿಯೋ ಮೂಲಕ ಸಲಹೆ ನೀಡ್ತಿದ್ದೀನಿ. ಸೊ ನಾವು ಭೇಟಿ ನೀಡ್ತಕ್ಕಂಥ ಮಲೆಗಳು ಅಂದರೆ ಸೊ ಸ ತಕ್ಷಣದಲ್ಲಿ ನಮಗೆ ನಾಗಮಲೆ, ತದನಂತರ ನಾಗಮಲೆ ಈಗಾಗಲೇ ಸಾವಿರಾರು ಜನ ಲಕ್ಷಾಂತರ ಜನ ಭಕ್ತಾದಿಗಳು ಪ್ರವೇಶ ನೀಡ್ತಾ ಇದ್ದಾರೆ. ಸೊ ನಾಗಮಲೆ ಈ ಕಡೆ ಪಕ್ಕದಲ್ಲಿ ನೋಡೋದಾದ್ರೆ ವಸ್ತ್ರಮಲೆ, ಹಾಗೆ ಕೋಡುಗಲ್ಲು ಮಲೆ, ಹಾಗೆ ಕೂತುಗಲ್ಲು ಮಲೆ. ಸೊ ಈ ಥರ ಮಾದಪ್ಪನ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ಎಪ್ಪತ್ತೇಳು ಮಲೆಯ ಮಹದೇಶ್ವರರ ದರ್ಶನವನ್ನು ಪಡೆಯಿರಿ. ಸೊ ಎಲ್ಲ ಮಲೆಗಳಿಗೂ ಭೇಟಿ ನೀಡ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಕೆಲವೊಂದು ದಟ್ಟ ಅರಣ್ಯ ಪ್ರದೇಶದ ಒಳಭಾಗದಲ್ಲಿ ಮಲೆಗಳಿವೆ, ಆದ್ದರಿಂದ ಈ ಒಂದು ಸಲಹೆಯನ್ನು ನೀಡ್ತಾ ಇದ್ದೀವಿ. ಮಹದೇಶ್ವರರ ವಸ್ತ್ರಮಲೆಯ ಸಮೀಪಕ್ಕೆ ಆಗಮಿಸಿರ್ತೀವಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಹತ್ತತ್ರ ವಸ್ತ್ರಮಲೆಯ ದರ್ಶನ ಭಕ್ತಾದಿಗಳಿಗೆ ದೊರೆಯುತ್ತಿದೆ.
ಇನ್ನೂ ಕೆಲವೊಂದು ಮಲೆಗಳಿಗೆ ಪ್ರವೇಶ ನೀಡಬಹುದು. ಸೊ ಕತ್ರಿಮಲೆ ಧಾರಾಳವಾಗಿ ಹೋಗ್ಬೋದು, ಕತ್ರಿಮಲೆಗೆ ಹೋಗ್ಬೋದು. ತಾವು ಕತ್ರಿಮಲೆಗೆ ಭೇಟಿ ನೀಡಿ. ಕೆಲವೊಂದು ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಕೆಲವು ಮಲೆಗಳಿಗೆ ನಿಷೇಧ ಇರ್ತದೆ. ದಯವಿಟ್ಟು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಮಾಹಿತಿ ನೀಡಿರ್ತೀನಿ. ಸೊ ನೂರೊಂದು ಸ್ವಾಮಿ ಮಲೆಗೆ ಹೋಗಿ, ಆಮೇಲೆ ದ ದಬ್ಗುಳಿ ಬಸವೇಶ್ವರ ಅಲ್ಲಿಗೂ ಸಹ ಹೋಗಿ. ಸೊ ನಾನು ಹೇಳಿರ್ತೀನಿ ವಿಡಿಯೋದಲ್ಲಿ, ಸೊ ಈ ಸ್ಥಳಗಳಿಗೆ ಪ್ರವೇಶ ನಿಷೇಧ ಇರ್ತದೆ, ಮುಂಜಾಗ್ರತೆ ಕ್ರಮ ತಗೊಳ್ಳಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಭಕ್ತಾದಿಗಳು ತಾವು ಸಹ ಈ ಮಾರ್ಗವನ್ನು ಅನುಸರಿಸಿ. ಸೊ ಗೊತ್ತಿಲ್ಲದೆ ನಿಮ್ಮ ಪಾಡಿಗೆ ನೀವು ಹೋಗ್ಬಿಡಬೇಡಿ, ಸಲಹೆ ತಗೊಳ್ಳಿ. ಇನ್ನೂ ಹೆಚ್ಚಿನ ಸಲಹೆ ಬೇಕಾದ್ರೆ ಅರಣ್ಯ ಇಲಾಖೆಯವರ ಸರಳ ಸಲಹೆ ತಗೊಳ್ಳಿ. ಯಾಕಂದರೆ ಮಾದಪ್ಪನ ಎಪ್ಪತ್ತೇಳು ಮಲೆಗಳು ಇರತಕ್ಕಂಥದ್ದೇ ಸೊ ಈ ಒಂದು ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರತಕ್ಕಂಥ ದಟ್ಟ ಅರಣ್ಯ ಪ್ರದೇಶದಲ್ಲಿ. ಇದನ್ನ ದಯವಿಟ್ಟು ಭಕ್ತಾದಿಗಳು ನೆನಪಲ್ಲಿ ಇಟ್ಕೋಬೇಕು. ಸೊ ತಮ್ಮ ಇಷ್ಟ ಬಂದಾಗ ತಾವು ಹೊರಟು ಬಿಡಬೇಡಿ. ಕೆಲವು ಸ್ಥಳಗಳಿಗೆ ನಿಷೇಧ ಇರುತ್ತೆ. ಸೊ ಇದನ್ನ ಅನುಸರಿಸಿ ದಯವಿಟ್ಟು. ಸೊ ವಸ್ತ್ರಮಲೆ ಇದೇನು ಇದು ಅರಣ್ಯದ ಡಿ ಲೈನು ಹೊರ ಒಳವಲಯದಲ್ಲಿಲ್ಲ, ಸೊ ಹೊರವಲಯದಲ್ಲಿದೆ, ಡಿ ಲೈನಿಂದ ಹೊರಗಡೆ ಇದೆ. ಸೊ ಸ್ಥಳೀಯರ ಅಂದರೆ ತಮ್ಮಡಪ್ಪ ಅವರ ಸಹಕಾರ ಬೇಕಾಗುತ್ತೆ. ಸೊ ವಸ್ತ್ರಮಲೆ ನೋಡ್ತಕ್ಕಂಥ ಭಕ್ತಾದಿಗಳು ತಮ್ಮಡಪ್ಪ ಅವ್ರು ಕರ್ಕೊಂಡು ಬಂದು ತಾವು ವಸ್ತ್ರಮಲೆ ದರ್ಶನವನ್ನು ಪಡೆಯಬಹುದು. ಬಂಧುಗಳೇ, ವಸ್ತ್ರಮಲೆಗೆ ಆಗಮಿಸಿದ್ದೀವಿ. ಸೊ ಇಲ್ಲಿ ಒಂದು ಇದೊಂದು ಡಿ ಲೈನ್ ಆ ಭಾಗವಾಗಿ ಹೋದರೆ ಫಾರೆಸ್ಟ್ ಇಲಾಖೆ. ಸೊ ಇಲ್ಲಿ ಆನೆಗಳು ಈ ಭಾಗವಾಗಿ ಬರಬಾರ್ದು ಅಂತ ಸೊ ಸೋಲಾರ್ಗಳನ್ನು ಅಳವಡಿಸಿರ್ತಾರೆ. ಸೊ ವಸ್ತ್ರಮಲೆ ಇದಾಗಿರ್ತದೆ. ಸೊ ಅಲ್ಲಿ ನಡುಮಲೆ ಮಹದೇಶ್ವರರ ಸನ್ನಿಧಿ ಅಲ್ಲಿದೆ, ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ವಸ್ತ್ರಮಲೆಗೆ ಅಮಾವಾಸ್ಯೆಯ ಪ್ರಯುಕ್ತ ಆಗಮಿಸಿದ್ದೀವಿ. ವಸ್ತ್ರಮಲೆ ಮಹದೇಶ್ವರರ ದರ್ಶನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಂಟ್ಲು ಸರಿ ಇಲ್ಲ, ಸಾಕಷ್ಟು ಜನ ಏನು ಕನ್ನಡ ಭಾಷೆ ಉಚ್ಚಾರಣೆ ಸರಿ ಮಾಡಿ ಅದಿದು ಅಂತ ಏನೇನು ಆಗ್ತಾ ಇರ್ತಾರೆ. ಸೊ ನಮ್ಮ ಕಷ್ಟ ನಮ್ಗೆ ಗೊತ್ತು. ಯಾಕಂದರೆ ಒಂದು ಗಂಟ್ಲು ಸಮಸ್ಯೆ ಇರುತ್ತೆ, ಇನ್ನೊಂದು ಬೆಟ್ಟವನ್ನು ಹತ್ತಿರ್ತೀವಿ, ಇಲ್ಲ ಇಳಿಗಿರ್ತೀವಿ, ಸುಸ್ತಾಗಿರ್ತದೆ. ಮಾತನಾಡಬೇಕಾದ್ರೆ ಸ್ವಲ್ಪ ಭಾಷೆಯಲ್ಲಿ ವ್ಯತ್ಯಾಸ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಜನಗಳಿಗೆ ಅರ್ಥ ಆಗುತ್ತೆ ಅನ್ನೋದು ಮಾತ್ರ ನಂಗೆ ಚೆನ್ನಾಗಿ ಗೊತ್ತು. ಸೊ ಏನು ಬೆಟ್ಟ ಹತ್ತಿರ್ತೀವಿ, ಈ ಥರ ಮಾತಾಡ್ಬೇಕಾದ್ರೆ ಎಲ್ಲ ಒಂದು ಕಡೆ ವ್ಯತ್ಯಾಸ ಆಗುತ್ತೆ. ಸೊ ಈ ಥರ ಬೆಟ್ಟ ಗುಡ್ಡ ಎಲ್ಲ ಹತ್ತಿ ನಾವು ಮಾಹಿತಿ ನೀಡೋದೇ ಹೆಚ್ಚು. ಹಾಂ, ಎಲ್ಲ ಒಂದೊಂದು ಪದಗಳ ವ್ಯತ್ಯಾಸ ಆಗ್ಬಿಟ್ರೆ ಅದನ್ನೇ ದೊಡ್ಡ ಆರೋಪ ಮಾಡೋನೇ ಅನ್ನೋ ಥರ ಬಿಂಬಿಸಕ್ಕಂತೂ ಹೋಗಬೇಡಿ. <laughs> ಸೊ ವಸ್ತ್ರಮಲೆಗೆ ಆಗಮಿಸಿದ್ದೀವಿ ಬಂಧುಗಳೇ. ವಸ್ತ್ರಮಲೆ ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡುತ್ತಾ, ಹಾಗೆ ನಡುಮಲೆ ಸನ್ನಿಧಿಯ ದರ್ಶನವನ್ನು ಸಹ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀವಿ.
ಬಂಧುಗಳೇ, ವಸ್ತ್ರಮಲೆ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ದರ್ಶನವನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರರ ಪುಣ್ಯ ಸ್ಥಳ ವಸ್ತ್ರಮಲೆಯ ದರ್ಶನವನ್ನ ಭಕ್ತಾದಿಗಳಿಗೆ ತೋರಿಸ್ತಾ ಇದ್ದೀನಿ. ಸೊ ತಾವಿಲ್ಲಿ ಸುತ್ತಮುತ್ತ ವೀಕ್ಷಣೆ ಮಾಡಬಹುದು. ಸೊ ಈಗ ನಾನೀಗ ವಸ್ತ್ರಮಲೆಯ ಮೇಲ್ಭಾಗದಲ್ಲಿ ನಿಂತಿದ್ದೀನಿ. ಆ ತಾವಿಲ್ಲಿ ಗಮನಿಸ್ಬೋದು. ಸೊ ಇಲ್ಲಿ ಸ್ವಲ್ಪ ಝೂಮ್ ಮಾಡ್ತಾ ಇದ್ದೀನಿ. ಸೊ ಇದು ಕಡೆಬೊಳಿ ವೀರೇಶ್ವರ ಮಲೆ. ಸೊ ಇದು ದೇವಾಲಯ ಮಲೆ. ಸೊ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಇದು ಕೋಡುಗಲ್ಲು ಮಲೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಬಹಳ ಸ್ಪಷ್ಟವಾಗಿ ನಮಗೆ ದೊರಕ್ತಾ ಇದೆ ಕೋಡುಗಲ್ಲು ಮಲೆ. ಮಾರ್ಕ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಮೈಲು ಮಲೆ ಇದು, ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ. ಇದು ಕೂತುಗಲ್ಲು ಮಲೆ. ಸೊ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ಹಾಗೆ ನಾಗಮಲೆ ಇದು, ನಾಗಮಲೆ ಇದು. ಹಾಗೆ ಈ ಭಾಗ ಬಂದ್ರೆ ನಾಗಮಲೆ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಸೊ ಇದು ನಾಗಮಲೆ ನೋಡಿ, ಮಾರ್ಕ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಈ ಭಾಗ ಬಂದ್ರೆ ನಮ್ಗಿದು ಆ ಇಲ್ಲೊಂದು ಬೆಟ್ಟ ಇದೆ, ಆದ್ರೆ ಕೆಳಭಾಗದಲ್ಲಿ ನಮ್ಗೆ ಗುಲಗಂಜಿ ಮಲೆ ಸಿಗುತ್ತೆ ಬಂಧುಗಳೇ, ಗುಲಗಂಜಿ ಮಲೆ. ಸೊ ಹಾಗೆ ಈ ಭಾಗವಾಗಿ ಬಂದ್ರೆ ಇದು ನಮ್ಗೆ ಕತ್ರಿ ಮಲೆ. ಈ ತುದಿ ಇದೆ ನೋಡಿ, ಚೂಪು. ಸೊ ಇದು ಕತ್ರಿ ಮಲೆ. ಸ್ವಲ್ಪ ಝೂಮ್ ಮಾಡ್ಲಾ ನೋಡಿ, ನೀವು ಅಂದ್ರೆ ಝೂಮ್ ಮಾಡ್ತೀನಿ. ಸೊ ಇದು ಕತ್ರಿ ಮಲೆ. ಸೊ ಇದ್ರ ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು ಮೆದುಗು ಮಲೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಇದು ಮೆದುಗು ಮಲೆ. ಹ್ಮ್ ಸೊ ಇದು ಎದುರು ಮಲೆ. ಈ ಏನು ಈ ಒಂದು ಮರ ಇದೆ, ಮರದ ಪಕ್ಕ ಇರ್ತಕ್ಕಂಥದ್ದು ಎದುರು ಮಲೆ. ಹಾಗೆ ಇದು ವಸ್ತ್ರಮಲೆ ಬಂಧುಗಳೇ. ಹ್ಮ್ ವಸ್ತ್ರಮಲೆ, ವಸ್ತ್ರಮಲೆ, ವಸ್ತ್ರಮಲೆ ದರ್ಶನ ಪಡೆಯಿರಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀನಿ. ಹಾಗೆ ಇದು ನಡುಮಲೆ ಬಂಧುಗಳೇ. ಸೊ ನಡುಮಲೆ ಮಹದೇಶ್ವರರು ಲಿಂಗೈಕ್ಯ ಆಗಿರ್ತಕ್ಕಂಥ ಸ್ಥಳದ ಪರಿಚಯವನ್ನೇ ತಮ್ಮ ಮುಂದೆ ಸಮರ್ಪಣೆ ಮಾಡಿಲ್ಲ. ತಾವಿಲ್ಲಿ ವೀಕ್ಷಣೆ ಮಾಡಿ, ಇದು ನಡುಮಲೆ ಮಹದೇಶ್ವರ. ಸೊ ಈ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ನನಗೆ ದೂರವಾಣಿ ಕರೆಯ ಮೂಲಕ ತಿಳಿಸಿ. ಸೊ ನಮ್ಮ ಇಲ್ಲಿ ಒಂದು ಕ್ಷೇತ್ರಕ್ಕೆ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡೋಣ. ಸೊ ತಮ್ಮಡಪ್ಪರ ಒಂದು ಸಹಕಾರ ಬೇಕು. ಸೊ ನಾವೇನ್ ಬೇಕಾಗಿಲ್ಲ, ತಮ್ಮಡಪ್ಪರ ಒಂದು ಸಹಕಾರ ಪಡ್ಕೊಂಡು ಬನ್ನಿ. ಯಾಕಂದ್ರೆ ನಿಮ್ ಇಷ್ಟ ಬಂದಾಗ ನೀವು ನೀವೇ ಒಬ್ಬೊಬ್ರು ಬರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಡಿ. ಸೊ ಮಲೆ ಮಹದೇಶ್ವರರು ನಮ್ಮ ನಡುಮಲೆ ಕ್ಷೇತ್ರಕ್ಕೆ ಆಗಮಿಸಬೇಕಾದ್ರೆ ಸೊ ಅವ್ರ ತಾಯಿ ಮುತ್ತರಾಜಮ್ಮ ಒಂದು ಬುತ್ತಿಯನ್ನ ಕಟ್ಕೊಟ್ಟಿರ್ತಾರೆ. ಆ ಬುತ್ತಿಯನ್ನ ತೆರವುಗೊಳಿಸಿ ಇಲ್ಲಿ ಪ್ರಸಾದವನ್ನ ಸೇವನೆ ಮಾಡ್ತಾರೆ ಮಹದೇಶ್ವರರು ಅಂತಕ್ಕಂಥ ಒಂದು ಪವಾಡ ಈ ಕ್ಷೇತ್ರದಲ್ಲಿ ಅಡಗಿದೆ ಬಂಧುಗಳೇ. ಇದು ವಸ್ತ್ರಮಲೆ ಮಹದೇಶ್ವರರ ಸನ್ನಿಧಿ. ಸೊ ಅವರು ಒಂದು ವಸ್ತ್ರವನ್ನ ಒಣಗಿಸಿದಂತಹ ಸ್ಥಳ ಇದಾಗಿರ್ತದೆ ಬಂಧುಗಳೇ. ಅವ್ರು ಬುತ್ತಿ ಸೇವನೆ ಮಾಡ್ಬೇಕಾದ್ರೆ ನೀರಿರಲ್ಲ, ನೀರಿನ ಕೊರತೆ ಇರ್ತದೆ. ಆದ್ದರಿಂದ ಸೊ ಕೆಳಗಡೆಯಲ್ಲಿ ಮೂರು ಸೊನೆಗಳನ್ನ ಅವರು ಉದ್ಭವ ಮಾಡಿ ಉತ್ಪತ್ತಿ ಮಾಡಿ ಈ ಸ್ಥಳದಲ್ಲಿ ನೀರನ್ನ ಪಡೆದು ಅವರು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರಸಾದವನ್ನ ಸೇವನೆ ಮಾಡ್ತಾರೆ. ಹಾಗೆ ಇಲ್ಲಿ ಟವಲ್ ಅನ್ನ ಒಣಗಾಕಿರ್ತಾರೆ. ಆ ಟವಲ್ I means ವಸ್ತ್ರ ಅಂದ್ರೆ ಬಟ್ಟೆ, ಆ ಬಟ್ಟೆಯನ್ನ ಒಣಗಿರ್ ಒಣಗಿಸಿರ್ತಾರೆ. ಸೊ ಆ ಒಂದು ಬಟ್ಟೆಯ ಆಕಾರದ ಒಂದು ಕುರುಹುಗಳು ನಮ್ಗೆ ಇಂದಿಗೂ ಸಹ ಜೀವಂತವಾಗಿ ಲಭ್ಯವಾಗಿರ್ತದೆ. ಸೊ ಇದು ವಸ್ತ್ರಮಲೆ ಅಂತ ಈ ಕ್ಷೇತ್ರವನ್ನ ಆ, ಕರೆಯಲಾಗುತ್ತೆ ಬಂಧುಗಳೇ. ಮಹದೇಶ್ವರರ ಪುಣ್ಯಕ್ಷೇತ್ರ ವಸ್ತ್ರಮಲೆಯ ಮಾಹಿತಿಯನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಅಮಾವಾಸ್ಯೆಯ ಪ್ರಯುಕ್ತ ಈ ಒಂದು ನಡುಮಲೆಯ ಎದುರು ಭಾಗ ಇರ್ತಕ್ಕಂಥ ಎಪ್ಪತ್ತೇಳು ಮಲೆಯ ಕೈಲಾಸವಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ವಸ್ತ್ರಮಲೆಯ ದರ್ಶನ ತೋರ್ಪಡಿಸ್ತಾ ಇದ್ದೀನಿ. ಈ ವಸ್ತ್ರಮಲೆಯ ಸುತ್ತಮುತ್ತ ಮಹದೇಶ್ವರರ ನಡುಮಲೆ ಸುತ್ತಮುತ್ತ ಎಪ್ಪತ್ತೇಳು ಮಲೆ ಕೈಲಾಸದ ದರ್ಶನಗಳು ಭಕ್ತಾದಿಗಳಿಗೆ ದೊರಕ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಬಹಳ ಸ್ಪಷ್ಟವಾಗಿ ಎಪ್ಪತ್ತೇಳು ಮಲೆ ಸುತ್ತುವರೆದು ಮಲೆ ಮಾದಪ್ಪ ನಡುಮಲೆಯಲ್ಲಿ ನೆಲೆಸಿರ್ತಾನೆ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ಸ್ಪಷ್ಟವಾಗಿ ಸಿಗ್ತಾ ಇದೆ ಬಂಧುಗಳೇ. ತಾವಿಲ್ಲಿ ವೀಕ್ಷಣೆ ಮಾಡಿ, ಸುತ್ತಮುತ್ತ ಎಪ್ಪತ್ತೇಳು ಮಲೆಗಳು ಮಹದೇಶ್ವರರ ನಡುಮಲೆಯ ಸನ್ನಿಧಿಯಲ್ಲಿ ಲಿಂಗೈಕ್ಯವಾಗಿ ನಗುನಗುತ್ತಾ ಸೊ ಮಹದೇಶ್ವರನ ವರ್ಣಿಸಿರೋದು ಆ ಭಕ್ತಿಗೀತೆಗಳಲ್ಲಿ ನಾವು ಕೇಳಿರ್ಬೋದು. ಮಾದಪ್ಪನ ನಾನಾ ಥರ ರೀತಿಯಲ್ಲಿ ವರ್ಣಿಸಿರ್ತಾರೆ. ಯಾಕಂದ್ರೆ ಮಹದೇಶ್ವರ ಮೈಕಾರ ಮಾದಪ್ಪನ ಪವಾಡಗಳು ಆ ರೀತಿ ಮೆರೆದಿರ್ತಾರೆ ಅಂತಕ್ಕಂಥ ಒಂದು ಸತ್ಯ ಘಟನೆಗಳು ಇಂದಿಗೂ ಸಹ ನಮ್ಗೆ ಜೀವಂತ ಕುರುಹುಗಳು ಇಲ್ಲಿ ಲಭ್ಯವಾಗ್ತಾ ಇದೆ ಬಂಧುಗಳೇ. ಸೊ ವಸ್ತ್ರಮಲೆಯ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೇನೆ. ಸೊ ಇಲ್ಲಿ ಮಹದೇಶ್ವರರು ಅವರು ಉತ್ಪತ್ತಿ ಮಾಡಿದಂತಹ ಸೊನೆಯ ಕುರುಹುಗಳನ್ನ ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ. ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ಸ್ಥಳದಲ್ಲಿ ವರ್ಷ ಪೂರ್ತಿ ವರ್ಷ ಪೂರ್ತಿ ತಮಗೆ ಈ ಒಂದು ಸ್ಥಳದಲ್ಲಿ ನೀರು ದೊರೆಯುತ್ತದೆ ಬಂಧುಗಳೇ. ಈ ಸ್ಥಳದಲ್ಲಿ ನೀರು ಯಾವಾಗ್ಲೂ ಇರ್ತದೆ, ಯಾವಾಗ್ಲೂ ಇರ್ತದೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಯಾವಾಗ್ಲೂ ಸಹ ಈ ಸ್ಥಳದಲ್ಲಿ ನೀರಿರ್ತದೆ ನೋಡಿ, ಬಹಳ ಸ್ಪಷ್ಟವಾಗಿ ಸಿಗ್ತದೆ. ಜೇನುನೊಣ ಬಂದು ಅಲ್ಲಿ ನೀರು ಸೇವನೆ ಮಾಡ್ತಾ ಐತೆ. ಓಕೆ, ಸೊ ನಮ್ಗೆ ಆ ಮಹದೇಶ್ವರರ ಆ ಏನು ಈ ಪಾದಧಾರೆ, ಆ ಪಾದಧಾರೆಯಲ್ಲಿ ಯಾವ ತರಹದಲ್ಲಿ ಕುರು ಸಿಗುತ್ತೆ ಅದೇ ತರಹ ಇಲ್ಲೂ ಸಹ ನಮ್ಗೆ ಕುರು ಸಿಗ್ತಾ ಇದೆ. ಸೊ ಈ ಒಂದು ಕ್ಷೇತ್ರವನ್ನು ಸಹ ಭಕ್ತಾದಿಗಳು ಅಭಿವೃದ್ಧಿ ಪಡಿಸಬಹುದು. ಆದರೆ ಏನು ನಮ್ಮ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ದಯವಿಟ್ಟು ತಾವು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತಾವೇ ಸ್ವಂತ ಒಂದು ಮನೋಭಾವನೆಯಿಂದ ದಯವಿಟ್ಟು ತಾವೇ ನಿಷೇಧವನ್ನು ಒಡ್ತಕ್ಕಂಥ ಒಂದು ಕಾರ್ಯದಲ್ಲಿ ಮುಂದಾದರೆ ಮುಂದಿನ ದಿವಸ ನಮ್ಗೆ ಈ ಕ್ಷೇತ್ರದ ದರ್ಶನವನ್ನು ಪಡೆಯಲು ಅನುಕೂಲವಾಗುತ್ತೆ. ತಮ್ಮ ಇಷ್ಟ ಬಂದಾಗ ಮನ ಬಂದಂತೆ ತಾವು ಎಪ್ಪತ್ತೇಳು ಮಲೆ ದರ್ಶನಕ್ಕೆ ಮುಂದಾಗಬೇಡಿ ಅಂತ ಹೇಳ್ತಾ ಬಂಧುಗಳೇ, ವಸ್ತ್ರಮಲೆಯ ಸಂಪೂರ್ಣವಾದೊಂದು ಮಾಹಿತಿಯನ್ನು ನೀಡಿರ್ತೇನೆ. ಹಾಗೆ ವಸ್ತ್ರಮಲೆಯ ದರ್ಶನವನ್ನು ತಮ್ಮ ಮುಂದೆ ಸಮರ್ಪಣೆ ಮಾಡಿರ್ತೇನೆ. ಸೊ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಸಾಧ್ಯವಾದ ಮಟ್ಟಿಗೆ ಒಂದಷ್ಟು ಮಲೆಗಳ ದರ್ಶನವನ್ನು ಸಹ ತಮ್ಮ ಮುಂದೆ ಸಮರ್ಪಣೆ ಮಾಡಿದ್ದೀನಿ. ನಡುಮಲೆಯ ದರ್ಶನವನ್ನು ಸಹ ತೋರ್ಪಡಿಸಿದ್ದೀನಿ. ಸೊ ಈ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಿದ್ದೀನಿ. ಧನ್ಯವಾದಗಳು. ಹೊಗೆ ಮಾದಪ್ಪ. ಹಾಗೆ ಮತ್ತೊಂದು ವಿಚಾರ, ಮಹದೇಶ್ವರರ ಎಪ್ಪತ್ತೇಳು ಮಲೆಗಳ ಜೊತೆಗೆ ಹಾಗೆ ಮಹದೇಶ್ವರರ ಪವಾಡ ಮೇಳದ ಪುಣ್ಯಕ್ಷೇತ್ರಗಳ ವಿಡಿಯೋ ಸಹ ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ಹೆಚ್ಚಿನ ವಿಡಿಯೋಗಳನ್ನ, ಮಾದಪ್ಪನ ವಿಡಿಯೋಗಳನ್ನ ಪಡೆಯಿರಿ. ಹಾಗೆ ನಮ್ಮ channel Maleya Mahadeshwara YouTube channel subscribe ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಪಡೆಯಿರಿ. ಸೊ ನೋಟಿಫಿಕೇಶನ್ ಮೂಲಕ ತಮಗೆ ನಮ್ಮ ಮಹದೇಶ್ವರ ಬ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಸಾಕಷ್ಟು ವಿಚಾರಗಳು ತಿಳಿಯುತ್ತದೆ. ಹಾಗೆ ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ದಯವಿಟ್ಟು ಒಂದು ಲೈಕ್ ನೀಡಿ, ಪೇಜ್ ಲೈಕ್ ಮಾಡಿ, ಫಾಲೋ ಮಾಡಿ, ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಕೈ ಮುಗಿದು ಭಕ್ತಾದಿಗಳಲ್ಲಿ ಸವಿನಯ ಮನವಿಯನ್ನ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಉಗೇ ಮಾದಪ್ಪ.